ಜಿ ಟಿ ದೇವೇಗೌಡರ ಹೇಳಿಕೆ ಅಪ್ರಬುದ್ಧತೆಯಿಂದ ಕೂಡಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಅಲ್ಲ, ರಾಷ್ಟ್ರಾಧ್ಯಕ್ಷರಲ್ಲ, ಯಾವುದೇ ಸ್ಥಾನಕ್ಕೂ ಕೂಡ ತಮ್ಮ ಅರ್ಹರಿದ್ದಾರೆ ಅವರು. ಅವರ ಸಾಮಾಜಿಕ ಬದುಕನ್ನು ನೀವು ನೋಡಿದ್ರೆ ಕಳಂಕ ರಹಿತ ರಾಜಕಾರಣಿಯಾಗಿ ಒಬ್ಬ kannada ನಾಡಿನ ಪುತ್ರ ಇವತ್ತು ದೆಹಲಿಯಲ್ಲಿ ಇರ್ತಕ್ಕಂಥದ್ದನ್ನ ಕೊಂಡಾಡಬೇಕಾಗಿತ್ತು ಜಿ ಟಿ ದೇವೇಗೌಡರು. ಆದ್ರೆ ಜಿ ಟಿ ದೇವೇಗೌಡರು ಅವ್ರು ಅಸಮರ್ಥರಲ್ಲ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಸಮರ್ಥ
ಸಮರ್ಥರಲ್ಲ ಅಂತ.
ಸಮರ್ಥರಲ್ಲ, ಶಕ್ತಿ ಇಲ್ಲ.
ಶಕ್ತಿ ಇಲ್ಲ ಅಂತ ಹೇಳಿ ಅಂದ್ರೆ ಜಿ ಟಿ ದೇವೇಗೌಡರು ಒಬ್ಬರೇ ಶಕ್ತಿವಂತರ?
modi ಪರ್ಯಾಯ ಯಾರು ಇಲ್ಲ.
ಅವರು ಹೈಯರ್ ಎಜುಕೇಶನ್ ಮಂತ್ರಿ ಆಗಿದ್ರಲ್ಲ ಸರ್,
modi ಗೆ ಪರ್ಯಾಯ ವ್ಯಕ್ತಿನೇ ಇಲ್ಲ ಅಂತ.
ನೋಡಿ ನೋಡಿ ನಾನು ಈ ದೇಶದ ಪ್ರಜಾಪ್ರಭುತ್ವ ನೀವು ಯೋಚನೆ ಮಾಡಿ.
ಅವ್ರು ಉನ್ನತ ಶಿಕ್ಷಣ ಸಚಿವರಾಗಿದ್ರಲ್ಲ.
ಜಿ ಟಿ ದೇವೇಗೌಡರು ಉನ್ನತ ಶಿಕ್ಷಣ ಖಾತೆ ಮಂತ್ರಿ ಆಗಿದ್ರಪ್ಪ. ಜಿ ಟಿ ದೇವೇಗೌಡ್ರನ್ನೇ, that is the beauty of the democracy. Kharge ಅವ್ರಿಗೆ ಪ್ರಧಾನಮಂತ್ರಿ ಆಗೋ ಅರ್ಹತೆನೂ ಇದೆ, ರಾಷ್ಟ್ರಾಧ್ಯಕ್ಷ ಆಗೋ ಅರ್ಹತೆನೂ ಇದೆ, ಆಯ್ತಾ? ಅವರು ಈ ದೇಶ ಕಂಡಂತ ಅಪರೂಪದ ನಾಯಕ. ಅದು ಶೋಷಿತ ವರ್ಗದಲ್ಲಿ ಅಪ್ರಿಷಿಯೇಟ್ ಮಾಡ್ಬೇಕ್ರಿ. ಅವ್ರಿಗೆ ಬಡತನ ಗೊತ್ತಿಲ್ಲ, ಜಿ ಟಿ ದೇವೇಗೌಡರಿಗೆ ಶೋಷಣೆ ಗೊತ್ತಿಲ್ಲ. ಬಡತನ ಶೋಷಣೆನ ವಿವರಿಸೋಕ್ಕಾಗಲ್ಲ. ಬಡತನ ಶೋಷಣೆನ ಯಾರು ಅನುಭವಿಸ್ತಿರ್ತಾರೆ ಅವ್ರು ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ. ಜಿ ಟಿ ದೇವೇಗೌಡರಿಗೆ ಅದು ತಟ್ಟಿಲ್ಲ ನೋಡಿ, ಅದಕ್ಕೆ ಅವರು ಬೇಜವಾಬ್ದಾರಿಯುತ ಹೇಳಿಕೆನ ಕೊಡ್ತಾರೆ.
ಈಗ ಸಿದ್ದರಾಮಯ್ಯನವರೇ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿ ಅಂತ ಹೇಳ್ತಾರೆ.
ಓಕೆ,
ನೋಡ್ರಿ ನೀವು, ಇದು ಹಿಂಗೆ ಹಿಂಗೆ ಕಲ್ಪಿಸೋದು ಹೆಂಗೆ ಅಂತೇಳಿ.
ಅವರೇ ಖರ್ಗೆಗೆ ಬೆಂಬಲ ಕೊಟ್ಟಂಗಾಗ್ಲಿಲ್ಲ ಅಂತ.
ಅವಲಪ್ಪ, ತಪ್ಪೇನಿದೆ ತಪ್ಪೇನಿದೆ? ಅವ್ರು ವಿರೋಧ ಮಾಡಿದಾರಾ? ವಿರೋಧ ಮಾಡಿದಾರಾ ಕಲಿ ಖರ್ಗೆ ಅವ್ರನ್ನ? ಹಾ, ಖರ್ಗೆ ಅವ್ರನ್ನ ವಿರೋಧ ಮಾಡಿದಾರಾ? ಸುಮ್ಮನೆ ಅವ್ರ ಮೇಲೆ ಇದೇ ತರ ಸಿದ್ದರಾಮಯ್ಯನವ್ರ ಮೇಲೆ ಅವ್ರ ವಿರೋಧ. ಇವ್ರಿಗೆ ಯಾಕೆ ಬೇಕಿದು ರೀ? ಇವರೇ ಇವ್ರ ಪಾರ್ಟಿಯವರೆಲ್ಲ ಹೋಯ್ತಾ ಕೂತಿದ್ದಾರೆ. ಇವರೇ ಜಿ ಟಿ ದೇವೇಗೌಡ್ರೆ ಹೋಗೋಕ್ಕೆ ಕೂತಿದ್ರು. ಜಿ ಟಿ they G T ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಖರ್ಗೆ ಅವ್ರ ಬಗ್ಗೆ ಆಗಲಿ ಮಾತಾಡ್ಲಿಕ್ಕೆ ನೈತಿಕತೆ ಇದೆಯೇನ್ರಿ? ನೈತಿಕತೆ ಇದೆಯಾ ಅವ್ರಿಗೆ? ಹಾ, ನೈತಿಕತೆ ಇದೆಯಾ ಹೇಳಿ ಮತ್ತೆ ನನಗೆ ಹೇಳ್ತೀನಿ.
ಓಕೆ.
ಅದರಿಂದ
ಸಿದ್ದರಾಮಯ್ಯ ಸರ್, ಅಲ್ಲ, ಮೈಸೂರಿಗೆ ಸಿದ್ದರಾಮಯ್ಯನವರು ನಿರೀಕ್ಷೆಯಷ್ಟು ಕೆಲಸ ಮಾಡಿಲ್ಲ. ಬೇರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರಲ್ಲ, ಒಂದ್ ನಿಮಿಷ ಸರ್, ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಶಿವಮೊಗ್ಗನ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ರೀ
ದೇವೇಗೌಡರು ಅಷ್ಟೇ ಹಾಸನ ಮಾಡಿದ್ದಾರೆ.
ದೇವೇಗೌಡರು ಹಾಸನ ಅಭಿವೃದ್ಧಿ ಮಾಡಿದ್ರು, ಸಿದ್ದರಾಮಯ್ಯವ್ರು ಏನು ಮಾಡಿಲ್ಲ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮೈಸೂರಿಗೆ ಏನೇನು ಮಾಡಿಲ್ಲ ಅಂತ ಅವರು ಜಿ ಟಿ ದೇವೇಗೌಡರು ಆರೋಪ.
ನೋಡಿ, ಕಣ್ಣಿದ್ದು ಕೂಡ ಅಂತಾರೆ. ಜಿ ಟಿ ದೇವೇಗೌಡರು ಕಣ್ಣಿದ್ದು ಕೂಡ. ಯಾಕೆ ಅಂದ್ರೆ ಜಯದೇವ ಹೋಗಿ ನೋಡ್ರಿ, ಬೇರೆಯವ್ರ ಕಾಲದಲ್ಲಿ ಯಾಕ್ರಿ ಮಾಡ್ಲಿಕ್ಕಾಗ್ಲಿಲ್ಲ? ಯಡಿಯೂರಪ್ಪನವ್ರ ಕಾಲದಲ್ಲಿ ಯಾಕ್ರಿ ಮಾಡ್ಲಿಕ್ಕಾಗ್ಲಿಲ್ಲ? ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಯಾಕ್ರಿ ಮಾಡ್ಲಿಲ್ಲ? ಮಹಾರಾಣೀಸ್ ಕಾಲೇಜ್ ಬಿಲ್ಡಿಂಗ್ ಹೇಳ್ರಿ. ಕಟ್ಟಡ, ಒಂದು ಕಟ್ಟಡ ಇದೆಯಲ್ಲ, ಅದು ನೂರು ವರ್ಷ ಅದು ಹೇಳುತ್ತೆ.
ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ದಾರೆ ಅಂತ ಜಯದೇವ ಹಾಸ್ಪಿಟ್ಲು ಕಟ್ಟಡ ಹೇಳುತ್ತೆ, ಕಟ್ಟಡ ಹೇಳುತ್ತೆ, ಮಾರಂಡಿಸ್ ಕಾಲೇಜ್ ಕಲ್ಲು ಹೇಳುತ್ತೆ, ಅವರಿಂದ ಸಹಾಯ ತಗೊಂಡಂತ ಜನ ಹೇಳ್ತಾರೆ. ಎಷ್ಟು ಕೋಟಿ ದುಡ್ಡು ಒಂದು ಚರ್ಚೆ ಆಗ್ಬಿಡ್ಲಪ್ಪ. ಜಿ ಟಿ ದೇವೇಗೌಡರಿಗೆ ಒಂದು ಬಹಿರಂಗ ಸವಾಲ್, ಕುಮಾರಸ್ವಾಮಿ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮೈಸೂರು ಜಿಲ್ಲೆಗೆ ಏನು ಅಭಿವೃದ್ಧಿ ಆಗಿದೆ ಅಂತೇಳಿ ಒಂದು ಓಪನ್ ಆಗಿ ಒಂದು ಚರ್ಚೆ ನಡೀಲಿ. ಅವ್ರ ಕಡೆಯಿಂದಲೂ ಐದು ಜನ ಬರಲಿ, ನಮ್ಮ ಕಡೆಯಿಂದಲೂ ಐದು ಜನ ಬರ್ತೀವಿ, ಜೆ ಡಿ ಎಸ್ ಕಡೆಯಿಂದಲೂ ಐದು ಜನ ಬರ್ತೀವಿ. ಈಗ ಅವರು ಹತ್ತು ಜನ ಆಗ್ಬಿಡ್ತಾರೆ, ಆದ್ರೂ ಪರವಾಗಿಲ್ಲ, ಹತ್ತು ಜನಕ್ಕೆ ನಾವು ಐದು ಜನನೇ ಉತ್ತರ ಕೊಡ್ತೀವಿ, ಬರಲಿ ಅವರು.